ನಮಸ್ಕಾರ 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 ನನ್ನ ಪ್ರೀತಿಯ ಯೂಟ್ಯೂಬ್ ವೀಕ್ಷಕರಿಗೆ. ನಾನು ಇವತ್ತು ನಿಮಗೆ ಭತ್ತದ ನಾಡು ರಾಯಚೂರು, ಅಲ್ಲಿ ಭತ್ತ ಬೆಳೆಯೋದು, ಬೆಳೆದ ಮೇಲೆ ಹೇಗೆ ಅದನ್ನು ಮಿಲ್ಲಿಗೆ ಹಾಕೊಂಬರೋದನ್ನು ವಿಧಾನ ನಿಮಗೆ ಹೇಳಿಕೊಡ್ತೀನಿ, ನೋಡ್ತಾ ಇರಿ. ಇಲ್ಲೆಲ್ಲ ಭತ್ತ ನೋಡಿದಿರಲ್ವಾ, ಅದೆಲ್ಲ ಭತ್ತನ ಬೆಳೆದಾದ ಮೇಲೆ ಒಂದು ವಾರ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ತಾರೆ. ಒಣಗಿಸಾದ್ಮೇಲೆ ಮತ್ತು ಗೋಡನ್ಗಳಲ್ಲೆಲ್ಲ ಇಡ್ತಾರೆ. ಒಂದು ಆರು ತಿಂಗಳು ವರ್ಷ ಇಡ್ತಾರೆ. ಗೋಡನ್ಗಳಲ್ಲಿ ಇಡ್ತಾರೆ. ಅಂದರೆ ಅಕ್ಕಿ ಹೊಡೆದಿಡಲ್ಲ, ಭತ್ತ ಹಂಗೆ ಇರುತ್ತೆ. ಬೇಕಾದಾಗ ಭತ್ತನ ಹೊಡ್ಕೊಂಡು ಬರೋದು. ಇವಾಗ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಲ್ವಾ, ಈಗ ಅಲ್ಲೇ ಗೋಡನ್ನಲ್ಲೇ ಇಟ್ಟಿದ್ದೀವಿ ನಾವು. ಒಂದು ಇಪ್ಪತ್ತು ಮೂಟೆ ಹಾಕ್ಕೊಂಡು ಭತ್ತನ ರೆಡಿ ಮಾಡಿಕೊಂಡು ಮಿಲ್ಲಿಗೆ ಹಾಕ್ಕೊಂಡು ಬಂದಿರೋದು ಮೊನ್ನೆ. ಅನ್ಪಾಲಿಶ್ಡ್ ರೈಸು, ಪಾಲಿಷ್ ಮಾಡಿಸಿಲ್ಲ ನಾವು. ಪಾಲಿಷ್ ಮಾಡಿಸಿದರೆ ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು ಆರೋಗ್ಯಕರವಾದ ಫುಡ್ಡು ಕೊಡೋಣ ಅಂದ್ಕೊಂಡು ಓನ್ಲಿ ಒನ್ ಟೈಮ್ ಮಿಲ್ಲಿಂಗ್ ಮಾಡೋದು ಅಷ್ಟೇ. ನಾವೀಗ ಹೆಂಗೆ ರಾಗಿ ಜೋಳ ಎಲ್ಲ ಮಿಷನ್ಗೆ ಹಾಕ್ತೀವೋ ಆ ಥರ ಇದು ಗೋಡನ್ನು ಇದರಲ್ಲಿರೋದು. ಆ ಥರ ರಾ ರೈಸ್ ಮಾಡ್ತಾ ಇರೋದು ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಇರುತ್ತೆ, ಅನ್ನ ಈಡು ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಇದಕ್ಕೆ ಸ್ವಲ್ಪ ಹಾಕ್ಬಿಡ್ರಣ, ಏನೋ ಊರಿಗೆ ಹೋಗ್ಬೇಕು, ಊರಲ್ಲಿ ಜಾತ್ರೆ ಐತೆ, ಇದಕ್ಕೆ ಇದ್ರ ಸಂಬಂಧ ಇಲ್ಲೇ ನಿಂತೀನಿ.
ಪಾಲಿಷ್ ಮಾಡಿದ್ದು ಟೇಸ್ಟ್ ಇರಲ್ಲ ರೈಸು. ಸೊ ಹಂಗಾಗಿ ನಾನು ಒಂದು ಇವಾಗ ಹೊಸದಾಗಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ರಾಯಚೂರು ರಾ ರೈಸು, ಸೋನಾ ಮಸೂರಿ.
ಚಿಕ್ಕ ಹೆಸರು ಲಿಂಗ್ಸೂರ್ ಹತ್ರ ಇದನ್ನ ಹಾಕ್ಬಿಟ್ಟು ಮಿಲ್ಲಿಗೆ ಹಾಕಿ ಹೋಗಮಂತ ವೇಟ್ ಮಾಡಕತ್ತೀನಿ.
ತುಂಬ ಚೆನ್ನಾಗಿದೆ ರೈಸು, ನಮ್ಮ ಜಮೀನಲ್ಲೇ ಬೆಳೆದಿರೋದು.
ತೇರೈತಿ ಈಗ ಊರಾಗ, ಬೆಂಗಳೂರಿಂದ ಬಂದು ಹಿಂಗ ಇಲ್ಲೇ ವೇಟ್ ಮಾಡ್ತಾ ಇದ್ದೀನಿ.
ನೋಡಿ ಇಲ್ಲಿದೆ ನೋಡಿ ಗೋಡನ್ನಲ್ಲಿ, ಬೇರೆ ಬೇರೆಯವ್ರು ಇಟ್ಟಿರ್ತಾರೆ, ನಾವು ಅದರಲ್ಲಿ ಇಟ್ಟಿದ್ದೀವಿ. ಆ ಗೋಡನ್ನಿಂದ ತಗೊಂಡು ಮಿಲ್ಲಿಗೆ ಹಾಕೋದು ಇವಾಗ ಡೈರೆಕ್ಟ್ ಮಿಲ್ಲಿಗೆ.
ಈ ಪಚ್ಚಿಲ್ಲಲ್ಲ, ಇಲ್ಲೇ ಗಾಡ್ಯಾಗ ಹಾಕ್ಬಿಡ್ರ ಆ ಕಡೆ.
ಆ ಮಿಲ್ಲದು ತೋರಿಸ್ತೀನಿ ನಿಮಗೆ ವಿಡಿಯೋ ಎಷ್ಟು ಚೆನ್ನಾಗಿದೆ, ಎಲ್ಲಿಂದ ಎಲ್ಲಿಗೆ ಹೋಗಿ ಯಾವ ಥರ ಅಕ್ಕಿ ಆಗಿ ಬರುತ್ತೆ ಅನ್ನೋದು ವಿಡಿಯೋ ಇದೆ, ತುಂಬ ಚೆನ್ನಾಗಿದೆ. ನನ್ನ ಮನವಿ R K N G channel ಕಡೆಯಿಂದ ನನ್ನ ಪ್ರೀತಿಯ ಯೂಟ್ಯೂಬ್ ವೀಕ್ಷಕರಲ್ಲಿ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ನನ್ನ ಚಾನಲ್ನ ಶೇರ್ ಮಾಡಿ, ಅವರು ಸಬ್ ಮಾಡಿಕೊಳ್ಳಿ ಅಂತ ನಿಮ್ಮ ಕಡೆಯಿಂದ ತಿಳಿಸಿ. ಈ ಥರ ಮೂಟೆ, ಈ ಮೂಟೆ ಬಂದ್ಬಿಟ್ಟು ಒಂದು ಎಪ್ಪತ್ತೆರಡು ಕೆ ಜಿ ಇರುತ್ತೆ, ಸೆವೆಂಟಿ ಟು ಕೆ ಜಿ ಒಂದು ಮೂಟೆ. ಈ ಥರ ಹಂಗೆ ಇಟ್ಟಿರ್ತಾರೆ ಭತ್ತ ಎಲ್ಲ ಒಣಗಿಸಿ ಆದಮೇಲೆ. ಅಲ್ಲಿ ನೋಡಿದ್ರಲ್ಲ ಮುಂಚೆ ಸ್ಟಾರ್ಟಿಂಗ್ ಎಲ್ಲ ಒಣಗಿಸಿ ಒಂಥರ ಕುಂಟೆಯಲ್ಲಿ ಹಾಕಿ ಒಂದು ವಾರ ಕಂಟಿನ್ಯೂ ಒಣಗಿಸ್ತಾರೆ. ಅದಾದಮೇಲೆ ಶೆಡ್ಡಲ್ಲಿ ಈ ಥರ ಎಲ್ಲ ಇಡ್ತಾರೆ.
ಇದನ್ನು ನಾವು ಇವಾಗ ಬೇಕಾದವರು ಯಾರಾದರೂ ತಗೊಂಡೋಗೋದಾದ್ರೆ ತಗೊಂಡೋಗಿ ಮಿಲ್ ಮಾಡಿಸ್ಕೊಂಡು ಸೇಲ್ಸ್ ಮಾಡ್ತಾರೆ. ಈಗ ನಾನು ಅದೇ ಥರನೇ ಮಾಡಿದ್ದು. ತಮ್ಗಳಿಗೆ ಯಾರಾದರೂ
ತಮ್ಮ ನುಚ್ಚಿ ಊಟ ಮಾಡುವಂತ.
ಇಲ್ಲ, ಮಾಡಿಸ್ತೇನೆ ರೀ ಹೋಗಿ.
ರಾಯಚೂರು ಸೋನಾ ಮಸೂರಿ ರಾ ರೈಸ್ ಬೇಕಿದ್ದರೆ ನನ್ನ ನಂಬರಿಗೆ ಕರೆ ಮಾಡಿ. Nine eight double four three zero one nine two nine nine eight double four three zero one nine two nine ಈ ನಂಬರಿಗೆ ಕರೆ ಮಾಡಿ.
time ಆದತ್ತಲ್ಲ. ಹಾಂ.
ಎಲ್ಲ ಜೋಡಿಸಿ ಹೊಂದಿಸಿ ಬರ್ತೀನಿ.
ಸದ್ಯಕ್ಕೆ ನಾನು ಇಲ್ಲಿ ಬೆಂಗಳೂರಲ್ಲಿ ಮಾತ್ರ ಸಪ್ಲೈ ಮಾಡ್ತಾ ಇದ್ದೀನಿ. ತಮಗೆ ಯಾರಿಗಾದರೂ ಅವಶ್ಯಕತೆ ಇದ್ದರೆ, ನಿಮಗೆ ರಾಯಚೂರು ರಾ ರೈಸು ಇಷ್ಟ ಇದ್ದರೆ ಫೋನ್ ಮಾಡಿ, ಫ್ರೀ ಹೋಮ್ ಡೆಲಿವರಿ ಕೊಡುತ್ತೇನೆ.
ಎಮ್ಮೆ ತಂದಿವಿ ಆ ಸಲ, ಅವಾಗ ತಂದಿದ್ದಿಲ್ಲ. ಆ ಸಲ ಹೊಡೆಸಿದಾಗ ಎಮ್ಮೆ ತಂದಿದ್ದಿಲ್ಲ, ಬದಲಿ ಕೊಟ್ಟಿದ್ದೆ.
ಇವಾಗ ನಾವು ಮಿಲ್ ಹತ್ರ ಬಂದ್ವಿ. ಅಲ್ಲಿಂದ ಲೋಡ್ ಮಾಡಿಕೊಂಡು ಮಿಲ್ ಹತ್ರ ಬಂದು
ಏನು ರಾಜಣ್ಣ, ಆರಾಮದ್ಯಾ?
ಮಿಲ್ಲಿಂಗ್ ಯಾವ ಥರ ಮಾಡ್ತಾರೆ ನೋಡೋಣ. ಏನು ನಾನು ನೋಡಿಲ್ಲ,
ಏನು ಸಮಾಚಾರ?
ಫಸ್ಟ್ ಟೈಮು ಮಿಲ್ ಒಳಗಡೆ ಹೋಗ್ತಾ ಇರೋದು.
ಎರಡು ಬೆಳೆ ಮಾಡ್ಕೋಬೇಕಿತ್ತು ನೀವು. ಒಂದು ಎರಡು ಎಕರೆ ಮೂರು ಎಕರೆ ಮಾಡಿದ್ರೆ ಸಾಕಲ್ಲ.
ನಾವು ಈ ಥರ ಮಿಲ್ಲಿಗೆ ಹೋಗಿಲ್ಲ, ಮನೆಯಲ್ಲೇ ನಾವು ಈಗ ಭತ್ತ ರಾಗಿ ಎಲ್ಲ ಹಾಕ್ತೀವಲ್ಲ, ಆ ಥರ ಮಿಲ್ಲಲ್ಲಿ ಮಾಡಿಸ್ಕೊಂಡು ಬರ್ತಾ ಇದ್ವಿ.
ಆ ಕೆರೆ ತುಂಬಿದ್ರೆ ಆಗಲ್ಲ ಅಮ್ಮ?
ಅದು ಇನ್ನೂ ರಾ ಬರುತ್ತೆ.
ಒಂದು ಎರಡು ಮೂರು ಎಕರೆಗೆ ಆಗಲ್ಲ.
ಇದು ಒನ್ ಟೈಮ್ ದೊಡ್ಡ ಮಿಲ್ ಅಲ್ವಾ.
ಎರಡು ತಿಂಗಳು ನೀರು ಕೊಡ್ತು ಅಂತ ಇದ್ರೆ ನಾವು ಮಾಡ್ತಿದ್ವಿ.
ನೋಡಿ, ಈ ಥರ ನಾವು ಅಲ್ಲಿ ಮೂಟೆ ಹಾಕಿ ನಿಲ್ಲಿಸಿದ್ವಿ ಗಾಡಿ. ತಗೊಂಡೋಗಿ ಇದರಲ್ಲಿ ಹಾಕ್ತಾರೆ. ಇದ್ರಲ್ಲಿ ಒಳಗಡೆ ಹಾಕಿದ್ರೆ ಅಲ್ಲಿಂದ ಮಿಷಿನ್ ಸ್ಟಾರ್ಟ್ ಆದರೆ ಈ ಥರ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ನಿಮಗೆ ಹಿಂಗೆ ಗೆಲ್ಟಿ ಇದೆಯಲ್ಲ, ಅಲ್ಲಿಗೆ ಹೋಗುತ್ತೆ. ಅಲ್ಲೇನಾದರೂ ಅದರಲ್ಲಿ ಕಡ್ಡಿ ಆ ಥರ ಎಲೆಗಳು ಏನಾದರೂ ಇದ್ದರೆ ಅಲ್ಲಿಂದ ಅದು ಆಚೆ ಬರುತ್ತೆ. ಆಮೇಲೆ ಅಲ್ಲೆಲ್ಲ ಕ್ಲೀನ್ ಆದಮೇಲೆ ಇದು ರೈಸು ಮಿಲ್ಲಿಗೆ ಹೋಗುತ್ತೆ. ಏನು ಭತ್ತ ಕಾಣ್ತಿರ್ತಲ್ವ, ಅದು ನಿಮಗೆ ಭತ್ತನೂ ತೆಗಿಯಂಥದ್ದು ಅದರಲ್ಲಿ ಬರುತ್ತೆ. ಅದೇ ಆಮೇಲೆ ಆ ಥರ ಅದು ಒಂದು ಕಡೆಯಿಂದ ಒಂದು ಕಡೆ ಹೋಗ್ತಾ ಇರುತ್ತೆ. ಪ್ಲೇಸಸ್ ಬೇರೆ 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 ಪ್ಲೇಸ್ ಚೇಂಜ್ ಆಗ್ತಾ ಇರುತ್ತೆ. ಕ್ಲೀನ್ ಆಯಿತು, ಭತ್ತ ಬರುತ್ತೆ. ಭತ್ತ ಆದಮೇಲೆ ಮುಂದೆ ಇನ್ನೊಂದು ಸರಿ ಕ್ಲೀನ್ ಆಗುತ್ತೆ. ಆ ಭತ್ತನೆಲ್ಲ ಕ್ಲೀನ್ ಮಾಡುತ್ತೆ. ಅವು ನಾವು ತೌಡು ಅಂತೀವಿ ಅದಕ್ಕೆ. ಮೇಲೆ ಭತ್ತದ ಎಲೆ ಇರುತ್ತಲ್ಲ ಪೀಸು, ಸಿಪ್ಪೆ, ಆ ಸಿಪ್ಪೆನ ತೆಗೆದು ಸಪ್ರೇಟ್ ಮಾಡುತ್ತೆ, ಪೌಡ್ರ್ ಥರ ಆಗುತ್ತೆ ಅದು. ಇಲ್ಲಿ ಅಕ್ಕಿ ಬೀಳುತ್ತೆ. ಈ ಅಕ್ಕಿಯಲ್ಲಿ ಇಲ್ಲಿ ಭತ್ತ ಬಿದ್ದರೆ ಇಲ್ಲಿ ಅದು ಭತ್ತ ಅಕ್ಕಿ ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಹೀಗೆ ಈ ಥರ ಈ ಥರ ಸಪ್ರೇಟ್ ಆಗುತ್ತೆ. ಭತ್ತ ತಗೊಂಡು ನಾವು ಹಸುಗಳಿಗೆ ನೀರಲ್ಲಿ ಹಾಕಿ ಕುಡಿಸೋದಕ್ಕೆ ಯೂಸ್ ಮಾಡ್ತೀವಿ. ಹಸುಗೆ ತುಂಬ ಇಷ್ಟ, ಎಮ್ಮೆ ಆಕಳು ಎಲ್ಲದಕ್ಕೂ ತುಂಬ ಇಷ್ಟ ಅದು. ಇಲ್ಲ ಏನಾದರೂ ಕಾಳು ಅದೆಲ್ಲ ನೆನೆ ಹಾಕ್ಬಿಟ್ಟು ಗುಗ್ಗರಿ ಕಾಳು ಅಂತಾರೆ, ಅದಕ್ಕೂ ಹಾಕಿ ಮಿಕ್ಸ್ ಮಾಡ್ತಾರೆ, ಚೆನ್ನಾಗಿರುತ್ತೆ. ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ ಈಗ ಅಡ್ಜಸ್ಟ್ಮೆಂಟ್ ಮಾಡ್ತಾರಲ್ವಾ, ಈ ಥರ ಅಲ್ಲಿ ಕೆಳಗಡೆಯಿಂದ ಇಲ್ಲಿ ಮೇಲೆ ಬರುತ್ತೆ. ಅದು ಹಿಂದಗಡೆ ನೋಡಿ ಬೀಳುತ್ತೆ ಕಡ್ಡಿ ಆ ಥರ ಏನಾದ್ರು ಹಣ್ಣು ಏನಾದ್ರು ಇದ್ರೆ, ಮಣ್ಣು ಎಲ್ಲ ಇರುತ್ತೆ.
ಈ ಥರ ಬರುತ್ತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನನ್ನ ವೀಕ್ಷಕರಿಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬಂದು ಅಕ್ಕಿ ಅಲ್ಲೆಲ್ಲ ಕಿತ್ಕೊಂಡು ಕ್ಲೀನಾಗಿ ಇಲ್ಲಿಗೆ ಬರುತ್ತೆ.
ಇಲ್ಲ, ಬೆಳ್ಳಗೆ ಹಾಕೋದು ಬೇಡ. ಹೌದು.
ಇಲ್ಲಿ ಬಂದಾದ್ಮೇಲೆ ಇಲ್ಲಿಂದ ಇನ್ನೊಂದು ಕಡೆ ಹೋಗುತ್ತೆ.
ಇಷ್ಟೇ ಇರಬೇಕು. ಇನ್ನೂ ಜಾಸ್ತಿ ಬಂದ್ರೆ ಚೆನ್ನಾಗಿರುತ್ತೆ.
ಅಲ್ಲಿ ನುಚ್ಚು ನುಚ್ಚಾಗಿರೋದು ಸಪ್ರೇಟ್ ಆಗುತ್ತೆ. ಮತ್ತು ತುಂಬ ಚೆನ್ನಾಗಿ ನೀಟಾಗಿ ಬಂದಿರೋದು ಅಕ್ಕಿ ಒಂದು ಕಡೆ ಬರುತ್ತೆ.
ಹೌದು.
ಈ ಥರ ಬರುತ್ತೆ. ಒಂದು ಪೆಟ್ಟಿಗೆಯಲ್ಲಿ ಅಕ್ಕಿ ಎಲ್ಲೂ ಸಿಗಲ್ಲ ನಮಗೆ ಈ ಥರ ಅಷ್ಟು ನೀಟಾಗಿ ಬರುತ್ತೆ ತುಂಬ ಚೆನ್ನಾಗಿದೆ ಈ ಥರ. ಇದು ರಾ ರೈಸ್. ನೀವು ಬೇರೆ ಎಲ್ಲ ಪಾಲಿಶ್ ಮಾಡಿದ ಅಕ್ಕಿ ಇಟ್ಕೊಂಡ್ರೆ ಕೈಯಲ್ಲಿ ಫುಲ್ ವೈಟ್ ಆಗಿರುತ್ತೆ, ತಿನ್ನಕ್ಕೆ ಟೇಸ್ಟ್ ಆಗಲ್ಲ. ಸೊ ಹಂಗಾಗಿ ನಾನು ಯೂಟ್ಯೂಬ್ ಕೊಡೋಣ ನಿಮಗೆ ಅಂತಂದು ಟೇಸ್ಟ್ ಆಗುತ್ತೆ. ಹಾಗಾಗಿ ಇಲ್ಲೇ ಒಂದು ರಾ ರೈಸನ್ನು ರೆಡಿ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಅಂದರೆ
ಹಾಂ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ಫೈನಲ್ ಈ ಥರ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಬರುತ್ತೆ.